ಇಂದು ಯಮಕನಮರಡಿ ಮತಕ್ಷೇತ್ರದ ಕಡೋಲಿ ಗ್ರಾಮದಲ್ಲಿ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ಹಾಗೂ ಮಳಿಗೆಗಳ ಉದ್ಘಾಟನೆಯ ಸಮಾರಂಭ ನಡೆಯಿತು. ಯಮಕನಮರಡಿ ಮತಕ್ಷೇತ್ರದ ಕಡೋಲಿ ಗ್ರಾಮದ ಶಿವರಾತ್ರಿ ಜಾತ್ರಾ ಮಹೋತ್ಸವದ ಹಾಗೂ ಮಳಿಗೆಗಳ ಉದ್ಘಾಟನೆಯ ಸಮಾರಂಭದ ಈ ಶಿವರಾತ್ರಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮ ನಿ ಪ್ರ ಗುರುಬಸವಲಿಂಗ ಮಹಾಸ್ವಾಮಿಗಳು ಹಾಗೂ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಿ ಮಠ ಬೆಳಗಾವಿ ಶ್ರೀಗಳು ವಹಿಸಿದ್ದರು ಮತ್ತು ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿದ್ದರು.
ಪರಮ ಪೂಜ್ಯ ಸ್ವಾಮೀಜಿಯವರ ನಮಸ್ಕರಿಸುತ್ತಾ, ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯರು ಚಿತ್ರ ಶಾಸಕರಾದ ಬಸವ ಪಾಟೀಲ್ ಅವರೇ, ಹಿಂದುಳಿದ ಕಲ್ಯಾಣ ಜಿಲ್ಲಾಧಿಕಾರಿಗಳಾದ ಅವರೇ, ಇಲ್ಲಿ ನೆರೆದ ಎಲ್ಲ ಭಕ್ತಾದಿಗಳೇ, ಪ್ರತಿ ವರ್ಷ ಭಕ್ತರ ಮೂಲಕ ಜಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಸುಮಾರು ಸಾರಿ ನಾನು ಕೂಡ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದೇನೆ. ಹಲವಾರು ಸಂಸ್ಥೆ ವಿಚಾರ ಹಿನ್ನೆಲೆ ಕೂಡ ಸಾರಿ ಜಾತ್ರಾ ಮಹೋತ್ಸವ
ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ರಿಬ್ಬನ್ ಕಟ್ ಮಾಡುವುದರೊಂದಿಗೆ ಮಳಿಗೆಗಳಿಗೆ ಚಾಲನೆ ನೀಡಿದರು.
ಭಾಳ ಶೈಕ್ಷಣಿಕ
ಈ ಮಳಿಗೆಗಳ ಸದುಪಯೋಗವನ್ನು ಜನರು ಪಡಿಸಿಕೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮಾತನಾಡಿದರು.
ಪ್ರಸಾರ ಮಾಡೋ ಮೂಲಕ ತನ್ನದೇ ಆದಂಥ ಸಾರ್ವಜನಿಕ ಪ್ರತಿಷ್ಠೆಯನ್ನು ಹೊಂದಿದೆ. ಹಲವಾರು ಕನಸಿದೆ, ವರ್ಷ ಭಾಳ ಭಾಳ ದಿನದಿಂದ ಒಂದು ಕಲ್ಯಾಣ ಮಠ ಕಟ್ತಾ ಇದ್ದಾರೆ. ಸುಮಾರು ವರ್ಷದಿಂದ ನಡೀತಾನೆ ಇದೆ. ನೋಡೋಣ, ಜಾತ್ರೆ ಮುಗಿದ ಮೇಲೆ ಒಂದ್ಸಾರಿ ಎಲ್ಲ ಒಂದು ಸಭೆ ಮಾಡಿ ಅದು ಯಾವ ರೀತಿ ಮುಗಿಸ್ಬೇಕು ಅನ್ನೋದು ಮತ್ತೆ ಚಿಂತನೆ ಮಾಡೋಣ. ಅದಕ್ಕೆ ಎಲ್ಲರ ಜವಾಬ್ದಾರಿ ಇದೆ, ನಿಮ್ಮ ಜವಾಬ್ದಾರಿ ಇದೆ, ನಮ್ಮ ಜವಾಬ್ದಾರಿ ಕೂಡ ಇದೆ.
ಈ ಸಂದರ್ಭದಲ್ಲಿ ಈ ದಿವ್ಯ ವೇದಿಕೆಯನ್ನು ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು, ಎಂ ಜಿ ಹಿರೇಮಠ ಮಾಜಿ ಜಿಲ್ಲಾಧಿಕಾರಿಗಳು ಬೆಳಗಾವಿ, ಪಾಂಡು ಮನ್ನಿಕೇರಿ, ಜಾತ್ರಾ ಮಹೋತ್ಸವದ ಕಮಿಟಿಯವರು, ಭಕ್ತಾದಿಗಳು ಹಾಗೂ ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು.
ಒಂದು ಬೇಗ ಮುಗಿಸ್ಬೇಕು ಅನ್ನೋ ಪ್ರಯತ್ನ ಮಾಡೋಣ. ಅದರ ಜೊತೆಗೆ ಸ್ವಾಮೀಜಿಯವರ ಸಾಕಷ್ಟು ಇಲ್ಲಿ ಧಾರ್ಮಿಕವಾಗಿ ಸ್ವಾಮೀಜಿಗಳು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ನೇತೃತ್ವದಲ್ಲಿ ಇನ್ನೂ ಮಠ ಹೆಚ್ಚು ಬೆಳಿಬೇಕಾಗಿದೆ. ವಿಶೇಷವಾಗಿ ಶೈಕ್ಷಣಿಕ ಒತ್ತು ಕೊಡಬೇಕಾಗಿದೆ. ಸುಮಾರು ನಾವು ಯಾವಾಗ ಹದಿನಾರು ವರ್ಷಗಳಲ್ಲಿ ಇಲ್ಲಿ ಬಂದಾಗ ಮಠದ ಜೋಡಿ ನಾವು ಕೂಡ ಗುರುತಿಸ್ಕೊಂಡಿದ್ದೀವಿ. ಇಲ್ಲಿವರೆಗೆ ಮಠದ ಜೊತೆ ಇದ್ದೀವಿ. ಮುಂದೂ ಕೂಡ ಮಠದ ಜೊತೆ ಖಂಡಿತವಾಗಿ ನಾವು ಇರ್ತೀವಿ ಅನ್ನೋ ಮಾತನ್ನ
ವರದಿ ರಮೇಶ್ ಕಾಂಬಳೆ.
ವರ್ಷ ಮಠದ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಇದ್ದೀವಿ. ಈ ಜಾತ್ರಾ ಕೂಡ ಯಶಸ್ವಿ ಆಗಲಿ ಅಂತೇಳಿ ನನ್ನ ಮಾತು.